ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಎರಡು ಕಲರ್ ಬ್ಲೌಸ್ ಪೀಸ್ನ ತಗೊಂಡು ಒಂದು ಸುಂದರವಾದ ಗ್ರ್ಯಾಂಡಾದ ಹಾರವನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹಾರ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಎರಡು ಕಲರ್ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ಸಿಲ್ಕ್ ಬ್ಲೌಸ್ ಪೀಸು ಇದು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ನಾನು ಇದನ್ನು ಹೀಗೆ ಮಧ್ಯಕ್ಕೊಂದು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಎರಡೆರಡು ಇಂಚಿಗೆ ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೊಂದು ಸ್ಪೆಷಲ್ ಮಾರ್ಕರು. ಇದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ರೀತಿಯಲ್ಲಿ ಅಷ್ಟು ಬ್ಲೌಸ್ ಪೀಸ್ಗೂ ಮಾರ್ಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಎರಡೆರಡು ಇಂಚಿಗೆ, ಅದನ್ನು ಹೀಗೆ ಕರೆಕ್ಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೇ ರೀತಿಯಲ್ಲೇ ಬ್ಲೌಸ್ ಪೀಸ್ ಎರಡು ಬ್ಲೌಸ್ ಪೀಸಲ್ಲೂ ನಾನು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎರಡು ಕಲರ್ ಪೀಸಸ್ಸಲ್ಲೂ ಕಟ್ ಮಾಡಿ ಆಗಿದೆ. ಈ ರೀತಿ ನಾನು ಪಟ ಪಟ ಅಂತ ಸುಟ್ಕೋತಾ ಇದ್ದೀನಿ. ಯಾಕೆಂದರೆ ಇದು ಸಿಲ್ಕ್ ಪೀಸ್ ಆಗಿರೋದ್ರಿಂದ ತುಂಬ ಹೊತ್ತು ನಾವು ಬೆಂಕಿಗೆ ಇಟ್ಬಿಟ್ರೆ ಕರಗೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ತಕ್ಷಣ ಹೀಗಿಟ್ಟು ಹೀಗೆ ಮಾಡಿಬಿಡ್ಬೇಕು. ಇದೇ ರೀತಿಯಲ್ಲಿ ನಾನು ಅಷ್ಟು ಪೀಸಸ್ನು ಎಡ್ಜಸ್ನ ಹೀಗೆ ಸುಟ್ಕೋತಾ ಇದ್ದೀನಿ.
ನೋಡಿ, ನಾನೊಂದು ರಿಂಗನ್ನು ತಗೊಂಡು ಹೀಗೆ ದಾರದ ತುದಿಗೆ ಚೆನ್ನಾಗಿ ಒಂದು ಎರಡು ನಾಟನ್ನು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಈ ರೀತಿ ಸಿಲ್ವರ್ ಕಲರ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಆರು ಬೀಡ್ಸ್ನ ಹಾಕಿದ್ದೀನಿ ನೋಡಿ ಹೀಗೆ. ನೆಕ್ಸ್ಟು ಈ ಬ್ಲೂ ಕಲರು ಮತ್ತು ಈ ಆರೆಂಜ್ ಕಲರ್ ಎರಡು ಪೀಸಸ್ನು ತಗೊಂಡು ಹೀಗೆ ಇಟ್ಕೋತಾ ಇದ್ದೀನಿ. ನೋಡಿ, ಒಂದರ ಮೇಲೆ ಒಂದು ಹೀಗೆ ಇಟ್ಕೋಬೇಕು. ಹಿಂದ್ಗಡೆ ಹೀಗೆ ಬರುತ್ತೆ ನೋಡಿ, ಒಂದು ಒಂದು ಇಂಚ್ ಆಗೋಷ್ಟು ಹೀಗೆ ಒಂದರ ಮೇಲೊಂದು ಬರಬೇಕು. ನಂತರ ಇಲ್ಲಿಂದ ಹೀಗೆ ಸೂಜಿಯಲ್ಲಿ ಹಾಕ್ತಾ ಹೋಗ್ತಾ ಇದ್ದೀನಿ ನೋಡಿ. ನೆಕ್ಸ್ಟು ಹೀಗೆ ಒಂದರ ಮೇಲೆ ಒಂದು ಇದೆಯಾ ಅಂತ ಚೆಕ್ ಮಾಡಿಕೊಂಡು ಹೀಗೆ ಹಾಕ್ಕೋಬೇಕು. ತುಂಬಾ ಸುಲಭ, ಬಹಳ ಬೇಗನೆ ಆಗಿಬಿಡತ್ತೆ ನೋಡಿ. ಹೀಗೆ ಹೀಗೆ ಎಳ್ಕೊಂಡು ಇದನ್ನು ಪ್ರತಿ ಒಂದು ಸ್ಟೆಪ್ಪಲ್ಲೂ ಹೀಗೆ ರೊಟೇಟ್ ಮಾಡ್ಕೋಬೇಕು. ನೋಡಿ, ರೊಟೇಟ್ ಮಾಡಿದ ಮೇಲೆ ಹೀಗೆ ಕಾಣಿಸುತ್ತೆ. ಮತ್ತು ಬ್ಲೂ ಮತ್ತು ಆರೆಂಜ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟು ಹೀಗೆ ನಾವು ಫಸ್ಟು ಮತ್ತೊಂದು ಪೀಸ್ನ ತಗೊಂಡು ಹೀಗೆ ನೋಡಿ ಒಂದರ ಮೇಲೊಂದು ಹೀಗೆ ಇಟ್ಕೊಂಡು ಹಾಕ್ತಾ ಹೋಗಬೇಕಾಗತ್ತೆ. ಹೀಗೆ ಸೂಜಿಲಿ ಹೀಗೆ ನೋಡಿ, ಹೀಗೆ ಎಳ್ಕೊಂಡು ನೀಟಾಗಿ ಒಂದೊಂದೇ ಸ್ಟೆಪ್ಪಲ್ಲಿ ಹೀಗೆ ರೊಟೇಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ನಾನು ರೆಡಿ ಮಾಡ್ಕೊಂಡಿರೋ ಪೀಸಸ್ನೆಲ್ಲ ಹೀಗೆ ಪೋಣಿಸ್ಕೋತಾ ಇದ್ದೀನಿ.
ನೋಡಿ, ಹೀಗೆ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ರೊಟೇಟ್ ಮಾಡ್ಕೋಬೇಕು. ನೋಡಿ, ಎಂಡಿಂಗ್ ಇದು. ಎಂಡಿಂಗಲ್ಲಿ ಮತ್ತೆ ಆರು ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಎಕ್ಸ್ಟ್ರಾ ಥ್ರೆಡನ್ನು ಒಂದು ಇಷ್ಟು ಕಟ್ ಮಾಡಿಬಿಟ್ಟು ಈ ರೀತಿ ಪ್ಲಾಸ್ಟಿಕ್ ರಿಂಗನ್ನು ಫಸ್ಟ್ ಹಾಕಿದ್ನಲ್ಲ, ಇದೇ ರೀತಿಯಲ್ಲಿ ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಎರಡೂ ಕಡೆ ಈ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ಇವಾಗ ಸುಂದರವಾದ ರೇಷ್ಮೆ ಬಟ್ಟೆಯ ಹಾರ ರೆಡಿಯಾಗಿದೆ. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟೊಂದು ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರ್ಯಾಂಡ್ ಲುಕ್ ಬಂದಿದೆ. ಯಾವುದೇ ಹಾರ ಮಾಡೋದಿದ್ರೂ ಕಲರ್ ಕಾಂಬಿನೇಷನ್ನು ತುಂಬಾ ಇಂಪಾರ್ಟೆಂಟು. ನೀವು ಇದ್ರ ಬದಲು ಬೇರೆ ಯಾವ್ದಾದ್ರು ಕಲರ್ ಹಾಕ್ಕೊಂಡು ಒಂದು ಲೈಟ್ ಕಲರು ಒಂದು ಡಾರ್ಕ್ ಕಲರು ಆ ರೀತಿಯೂ ಸಹ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿ ಕಾಣಿಸುತ್ತೆ.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸುವಂತಹ ರೇಷ್ಮೆ ಬಟ್ಟೆಯ ಹಾರ ಮಾಡೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.